ನಮ್ಮ ಮನೆಯ ಅಕ್ಕ ತಮ್ಮ ಜೋಡಿ ಎಷ್ಟು ಮಜಾ ಮಾಡ್ತಾರೆ ಗೊತ್ತಾ? ಅಕ್ಕ ಯಾವಾಗಲೂ ಕೋಪ. ತಮ್ಮ ಯಾವಾಗಲೂ ಕುತಂತ್ರ. ಬನ್ನಿ ನೋಡೋಣ ಇವತ್ತು ಏನು ಕಾಮಿಡಿ. ತಮ್ಮ, ಹಾಸಿಗೆ ಸರಿಪಡಿಸು. ಅಕ್ಕ, ರಾತ್ರಿ ಮತ್ತೆ ಅಲಮಲ ಮಾಡ್ಬೇಕು ಅಂದ್ರೆ ಏಕೆ ಸರಿಪಡಿಸೋದು? ಅಡುಗೆಗೆ ಇಷ್ಟು ಉಪ್ಪು ಹಾಕಿದ್ದೀಯಾ? ಅಕ್ಕ, ಬಸ್ ಸ್ಟ್ಯಾಂಡ್ಗೆ ಸಾಕಾಗೋಷ್ಟು ಹಾಕಿದ್ದೀಯಾ? ನಾನು ಸೀರಿಯಲ್ ನೋಡ್ಬೇಕು. ನನ್ನ ಅತ್ತೋಡ್ರೆ ಸಮಯ ಡ್ರಾಮಾ ಬರುತ್ತದೆ. ಟೀಚರ್ಗೆ ಏನು ಹೇಳಿದ್ರಿ? ಲೈಟ್ ಹೋಗಿತ್ತು. ಆದರೆ ಬಂದ ಮೇಲೆ ಬತ್ತಿಯ ಬೆಳಕಿನಲ್ಲಿ ಮಲಗೋ ಅಭ್ಯಾಸ ಮಾಡ್ತಿದ್ದೆ. ಅಕ್ಕ ಅಕ್ಕ ಚಿಟ್ಟೆ. ಅವಳ ಬಾಯಲ್ಲಿ ಸಿಟ್ಟು ಹಿಟ್ಟು. ಓಹೋ, ಇವತ್ತೇ ನಿನ್ನನ್ನು ಹೊಡೆಯಲೇಬೇಕು. ಯಾರು ನನ್ನ ಮಾವಿನ ಹಣ್ಣು ತಿಂದರು? ಅದು ಸ್ವತಃ ನನ್ನ ಬಾಯಿಗೆ ಬಂತು. ಅಕ್ಕ, ನಾನು ವೆಪ್. ವೆಪ್ ಅಲ್ಲ, ವೆಪ್ ವೆರಿ ಹ್ಯೂಜ್ ಪ್ರಾಬ್ಲಮ್. ಬಿರಿಯಾನಿ ನನ್ನದು. ನಾನು ಟಚ್ ಮಾಡಲಿಲ್ಲ, ನೇರ ತಿಂದೆ. ನನ್ನ ಫೋನ್ನಲ್ಲಿ ಏನು ಮಾಡ್ತಿದೀಯಾ? ನಿನ್ನ ಫೋಟೋಗೆ ನಾಯಿಯ ಕಿವಿ ಹಾಕಿದ್ದೀನಿ. ನಿನ್ನ ಗಂಟಲು ನಿಲ್ಲಿಸು. ಅದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಕ್ಕ. ಏನು ಬರೆದೀಯಾ? ಕಾಗೆ ಓಡಿತು. ಅಕ್ಕ, ಎಷ್ಟು ಲಿಪ್ಸ್ಟಿಕ್ ಹಾಕ್ತೀಯಾ? ಬೆಹಟೆಗೆ ಟೈಮ್ ಬೇಕು. ನಿನ್ನ ಕೋಪ ನೋಡಿದ್ರೆ ಯಾರೂ ಇಂಪ್ರೆಸ್ಡ್ ಆಗೋದಿಲ್ಲ. ಗಣಿತದ ಪುಸ್ತಕ ಎಲ್ಲಿದೆ? ನಾಯಿಗೆ ಕೊಟ್ಟಿದ್ದೀನಿ. ಅಕ್ಕ ನೋಡಿ, ಹೀರೋ ಡ್ರೆಸ್. ಅದು ಫ್ಯಾಷನ್ ಶೋ ಅಲ್ಲ. ಜಸ್ಟ್ do it ಮಾಡಿ ಮಲಗಿ ಅಕ್ಕ. ಅಯ್ಯೋ ದೇವ್ರೇ. ಹೀಗೆ ಅಕ್ಕ ತಮ್ಮನ ಗಲಾಟೆ, ನಗು, ಮಜಾ ಮುಗಿಯದೇ ಮುಂದುವರಿಯುತ್ತೆ. ಮತ್ತೆ ಹೊಸ ಕಥೆಯಲ್ಲಿ ಭೇಟಿಯಾಗೋಣ. Comedy never end.